ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಇದೇ ಫೆಬ್ರವರಿ 6ನೇ ತಾರೀಕಿನಂದು ನಮ್ಮ ಇಂಡಿಯಾ ಮತ್ತು ಇಂಗ್ಲೆಂಡ್ ಮಧ್ಯೆ ಫಸ್ಟ್ ODI match ನಡೀತಾ ಇದೆ. ಈ ODI ಮ್ಯಾಚ್ಗಾಗಿ ನಮ್ಮ ಭಾರತ ತಂಡಕ್ಕೆ ಮತ್ತೊಬ್ಬ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಸ್ಕ್ವಾಡ್ಗೆ ಇನ್ನೊಬ್ಬ ಸ್ಪಿನ್ನರ್ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಆಟಗಾರ ಯಾರು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಟ್ಟಿರುವ ಆಟಗಾರ ಅದು ಬೇರೆ ಯಾರು ಅಲ್ಲ, ವರುಣ್ ಚಕ್ರವರ್ತಿ ಅಂತ ಹೇಳ್ಬಹುದು. ಇಂಡಿಯಾ ಮತ್ತು ಇಂಗ್ಲೆಂಡ್ 5 T20 ಸರಣಿಯಲ್ಲಿ ಇವರು ಮ್ಯಾಜಿಕ್ ಮಾಡಿದ್ರು ಅಂತ ಹೇಳ್ಬಹುದು. ನಮ್ಮ ಭಾರತ ತಂಡದ ಪರವಾಗಿ ಪ್ರತಿಯೊಂದು ಪಂದ್ಯದಲ್ಲೂ 5, 3, 4 ವಿಕೆಟ್ಗಳನ್ನು ತೆಗಿತಾ ಇದ್ರು. ಈಗ ಆ ಎಲ್ಲ ಸ್ಟಾಟ್ಸ್ನ ನೋಡಿ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅವರು, ICC ಅವರು, ಅಂದರೆ BCCI ಅವರು ವರುಣ್ ಚಕ್ರವರ್ತಿಯನ್ನು ODI ಟೀಮ್ಗೂ ಕೂಡ ಸೆಲೆಕ್ಟ್ ಮಾಡಿದ್ದಾರೆ. ನಾವು ಅನ್ಕೊಂಡಿದ್ವಿ ವರುಣ್ ಚಕ್ರವರ್ತಿ ಅವರು ಪ್ರಾಕ್ಟೀಸ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ, ಇವರನ್ನು ಬೌಲಿಂಗ್ ಮಾಡಲು ಮಾತ್ರ ಕರೆಸಿಕೊಂಡಿದ್ದಾರೆ ಅಂತ. ಆದರೆ ಅವರನ್ನು ಡೈರೆಕ್ಟಾಗಿ ಸ್ಕ್ವಾಡ್ಗೆ ಎಂಟ್ರಿ ಮಾಡಿಸಿಕೊಂಡಿದ್ದಾರೆ. ಇದನ್ನು ನೋಡಿದರೆ ಇವರು ಚಾಂಪಿಯನ್ಸ್ ಟ್ರೋಫಿಗೂ ಕೂಡ ಎಂಟ್ರಿ ಕೊಡಲಿದ್ದಾರೆ ಸ್ಕ್ವಾಡ್ಗೆ. ಈಗ ರೀಸೆಂಟಾಗಿ ವರುಣ್ ಚಕ್ರವರ್ತಿ ಅವರು ಚಾಂಪಿಯನ್ಸ್ ಟ್ರೋಫಿಯ ಸ್ಕ್ವಾಡ್ನಲ್ಲಿ ಇಲ್ಲ. ಇದರಲ್ಲಿ ODIನಲ್ಲಿ ಅವರು ಬೆಸ್ಟ್ ಬೌಲಿಂಗ್ನ ತೋರಿಸಿದ್ರೆ ಚಾಂಪಿಯನ್ಸ್ ಟ್ರೋಫಿಗೂ ಕೂಡ ಆಯ್ಕೆ ಆಗುತ್ತಾರೆ. ಇನ್ನು ಫ್ರೆಂಡ್ಸ್, ಇಂಗ್ಲೆಂಡ್ ODI ಸೀರೀಸ್ಗೆ ನಮ್ಮ ಭಾರತ ತಂಡದ ಪರವಾಗಿ ವರುಣ್ ಚಕ್ರವರ್ತಿ ಅವರು ಬಂದಿದ್ದು ಒಳ್ಳೆಯದಾ ಇಲ್ಲ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ RCB ಮತ್ತು ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.